ನಾನೇ ರಾಜಕುಮಾರ, ಕನ್ನಡ ತಾಯಿಯ ಪ್ರೇಮದ ಕುವರ, ಅನೀತಿ ಅಳಿಸಿ ನ್ಯಾಯವ ಉಳಿಸಿ ಶಾಂತಿಯ ನಿಲ್ಲಿಸಲು ಬಂದ ಕಿಶೋರ.
ಬಂಧುಗಳೇ ನಮಸ್ಕಾರ. ರಸಿಕರ ರಾಜ, ನಟ ಸಾರ್ವಭೌಮ, ಕಲಾ ಕೇಸರಿ, ಪದ್ಮಭೂಷಣ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ರಾಜ್ಕುಮಾರ್ ರವರ ತೊಂಬತ್ತೇಳನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇಂದು ಆನೇಕಲ್ ಪಟ್ಟಣದ ದೇವರ ಕೊಂಡಪ್ಪ ವೃತ್ತದಲ್ಲಿ ಡಾಕ್ಟರ್ ಸಿ ಬಿ ಮೋಹನ್ ಹಾಗೂ ಟಿ ವಿ ಬಾಬು ರವರ ನೇತೃತ್ವದಲ್ಲಿ ಅನ್ನ ದಾಸೋಹ ಹಾಗೂ ಇತರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಿ ಬಿ ಮೋಹನ್ ಹಾಗೂ ಪ್ರಸಾದ್, ಜಗನ್ನಾಥರಾವ್ ಬಹುಳೆ, ಇನ್ನು ಇತರೆ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ಭಾಗವಹಿಸಿದ್ದರು.
ವರನಟ, ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮದಿನ ಇವತ್ತು. ನಾನು ಕೇರ್ಪುರಂದಿಂದ ಬಂದಿದ್ದೀನಿ, ಬೆಂಗಳೂರು ಕೇರ್ಪುರಂನಿಂದ, ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್ ಫೌಂಡೇಶನ್ ನಿಂದ ಬಂದಿದ್ದೇನೆ. ಇಲ್ಲಿ ನಮ್ಮ ಪ್ರಸಾದ್, ಟಿ ವಿ ಪ್ರಸಾದ್ ಅವರು, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದವರು ಇಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದೀವಿ ಬನ್ನಿ ಅಂತೇಳಿ ಪ್ರೀತಿಯಿಂದ ಕರೆದಿದ್ರು. ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ, ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ತುಂಬಾ ಸಂತೋಷ ಆಗ್ತದೆ. ಇವರ ಒಂದು ಸಮಾಜ ಸೇವಾ ಕಾರ್ಯಗಳನ್ನ ನಾವು ದೂರದಿಂದಾನೇ ನೋಡ್ತಾ ಇರ್ತೀವಿ. ನಮ್ಮ ಕಾರ್ಯಕ್ರಮಗಳಲ್ಲೂ ಬಂದು ಭಾಗವಹಿಸ್ತಾ ಇರ್ತಾರೆ. ಹಾಗಾಗಿ ಎಷ್ಟೇ ದೂರ ಆದ್ರೂ ಪರವಾಗಿಲ್ಲ ಅಂತ ಅಲ್ಲಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ನಾ ಸಂತೋಷ ಆಗ್ತದೆ.
ಓಕೆ, ಧನ್ಯವಾದ.
ನಲವತ್ತು ವರ್ಷಗಳಿಂದ ಸತತವಾಗಿ ನಮ್ಮ ಆನೇಕಲ್ನ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ವತಿಯಿಂದ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮ ಇಂದು ಸಹ ಅದ್ದೂರಿಯಾಗಿ ಪ್ರಾರಂಭವಾಗಿದೆ. ವಿಶೇಷವಾಗಿ ರಾಜ್ಕುಮಾರನ್ನ ನೆನೆದು ಅವರ ಗುಣಗಾನ ಮಾಡಿ ಇಲ್ಲಿ ನೆರೆದಿರ್ತಕ್ಕಂಥ ಅವರ ಪ್ರೀತಿ ಪಾತ್ರರೆಲ್ಲರೂ ಈ ದಿನ ಅಣ್ಣ ಅವ್ರನ್ನ ನೆನೆಸ್ಕೊಂಡು ಅವರ ಗುಣಗಳನ್ನ, ಅವರ ಒಳ್ಳೆಯ ಹೃದಯವನ್ನ ಆ, ನೆನಪು ಮಾಡಿಕೊಂಡು ಅದೇ ದಾರಿಯಲ್ಲಿ ನಡೆಯುತ್ತಾ ನಾವು ಈ ಸಂಘನ ಮುಂದುವರಿಸ್ಕೊಂಡು ಹೋಗ್ತೀವಿ. ಈಗಾಗಲೇ ತೊಂಬತ್ತೇಳನೇ ವರ್ಷದ ಜಯಂತ್ಯೋತ್ಸವವನ್ನು ಮಾಡಿದ್ದೇವೆ. ಇನ್ನು ಕೇವಲ ಮೂರು ವರ್ಷಗಳ ನಂತರ ಶತಮಾನೋತ್ಸವ ಮಾಡಲಿದ್ದೇವೆ. ನಿಜವಾಗ್ಲೂ ಆ ದಿನ ಅದ್ದೂರಿಯಾಗಿ ಮಾಡಬೇಕು ಅಂತ ಈಗಲೇ ನಾವು ಅದನ್ನ ಮನದಲ್ಲಿ ಲೆಕ್ಕಾಚಾರ ಹಾಕೊಂಡಿದ್ದೇವೆ. ನಮ್ಮ ಆ, ಕವಿಗಳಾದಂತ ಬೊಹಳೆಯವರ ಜೊತೆಯಲ್ಲಿದ್ದಾರೆ. ಅವರು ಸಹ ತೀವ್ರವಾದ ಅಭಿಮಾನಿಗಳು ಡಾಕ್ಟರ್ ರಾಜ್ಕುಮಾರ್ ಅವರು. ಅವರಿಗೆ ಅವರ ಬಗ್ಗೆ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ನಿಜವಾಗ್ಲೂ ಅವರ ಮನೆಯವರು ಸಹ ಹತ್ತಿರವಾಗಿದ್ದಾರೆ. ನಮ್ಮ ಅಧ್ಯಕ್ಷರಾದಂಥ ಪ್ರಸಾದ್ರವರು ಸಹ ಈ ನಿಟ್ಟಿನಲ್ಲಿ ಸಂಘವನ್ನ ಸತತವಾಗಿ ಮುನ್ನಡೆಸಿಕೊಂಡು, ಏನೇ ತೊಂದರೆ ಬಂದರೂ ಮುನ್ನಡೆಸಿಕೊಂಡು ಆ, ಇದನ್ನ ಯಶಸ್ವಿ ಕಾರ್ಯರೂಪ ಮಾಡ್ತಾ ಇದ್ದಾರೆ. ನಾವು ಅನೇಕ ಯೋಜನೆಗಳನ್ನ ಬಹಳಷ್ಟು ಆನೇಕಲ್ ಜನರಿಗೆ ಉಪಯೋಗವಾಗುವ ರೀತಿಯಲ್ಲಿ ಈ ಒಂದು ಸಂಘದ ಮುಖಾಂತರ ತಂದಿದ್ದೇವೆ. ಕಣ್ಣಿನ ಪರೀಕ್ಷೆ ಆಗಿರ್ಬೋದು, ಹೃದಯ ಪರೀಕ್ಷೆ ಆಗಿರ್ಬೋದು, ರಕ್ತ ಸ- ದಾನದ ಶಿಬಿರ ಆಗಿರ್ಬೋದು, ಎಲ್ಲವನ್ನೂ ಸಹ ಸತತವಾಗಿ ನೆರವೇರಿಸಿಕೊಂಡು ಆ, ಆ ನಿಟ್ಟಿನಲ್ಲಿ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಒಂದು ಅಳಿಲು ಸೇವೆ ಮಾಡ್ತಕ್ಕಂತ ಒಂದು ಆ, ಸಾಧ್ಯತೆ ನಮಗೆ ಸಿಕ್ಕಿದೆ. ಹಾಗಾಗಿ ರಾಜ್ಕುಮಾರ್ ಅವ್ರನ್ನ ನೆನೆಸುತ್ತಾ ಅವರು ಅವರ ಆತ್ಮ ಶಾಂತಿಯಾಗಿರ್ಲಿ, ಸುಖದಿಂದ ಇರ್ಲಿ, ಅವರ ಮನೆಯವ್ರಿಗೆಲ್ರಿಗೂ ಒಳ್ಳೇದಾಗ್ಲಿ, ಆರೋಗ್ಯವನ್ನು ದೇವರು ಕೊಟ್ಟು ಕಾಪಾಡ್ಲಿ, ಸಮಸ್ತ ಜನತೆಗೆ ಒಳ್ಳೇದಾಗ್ಲಿ, ಆನೇಕಲ್ ಜನತೆಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಧನ್ಯವಾದಗಳು.
ಆನೇಕಲ್ಲಿನ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಇವತ್ತು ಏನು ತೊಂಬತ್ತೇಳನೇ ಜನ್ಮ ದಿನಾಚರಣೆಯನ್ನ ಮಾಡ್ತಾ ಇದ್ದಾರೆ. ಅದರ ನೇತೃತ್ವವನ್ನ ನಮ್ಮ ಈ ಆನೇಕಲ್ ತಾಲೂಕು ಸಂಘದ ರಾಜ್ಕುಮಾರ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ, ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಸಿ ಬಿ ಮೋಹನ್ ಅವರು ಈ ಒಂದು ಸಂಘದ ಒಂದು ನೇತೃತ್ವವನ್ನ ವಹಿಸಿ ಈ ಒಂದು ಸಂಘಕ್ಕೆ ಒಂದು ಶಕ್ತಿ ಸಂಕೇತವನ್ನಾಗಿ ಅವರು ಈ ಸಂಘವನ್ನ ರೂಪಿಸಿದ್ದಾರೆ. ಅವರೇ ಹೇಳಿದ ಹಾಗೆ ಅಣ್ಣವರ ಆದರ್ಶಗಳೇನಿದೆ ಅದರೆಲ್ಲವನ್ನೂ ಕೂಡ ಸಾಮಾಜಿಕ ಸೇವೆಯನ್ನ ಮಾಡುವುದರ ಮೂಲಕ, ಅಂದ್ರೆ ಅವರ ಅವರೇ ಹೇಳಿದಾಗೆ ನೇತ್ರದಾನ ಇರಬಹುದು, ಆ ಕಣ್ಣಿನ ಒಂದು ಆ ಪರೀಕ್ಷೆಗಳಿರಬಹುದು, ರಕ್ತದಾನ ಶಿಬಿರಗಳಿರಬಹುದು, ಆ ರೋಗಿಗಳಿಗೆ ಒಂದು ತಪಾಸಣೆ ಇರಬಹುದು, ಇವೆಲ್ಲವನ್ನ ಅನೂಚಾನವಾಗಿ ನಡೆಸ್ಕೊಂಡು ಬರ್ತಾ ಇರತಕ್ಕಂಥ ಈ ಸಂಘ ನಿಜಕ್ಕೂ ರಾಜ್ಕುಮಾರ್ ಅವರ ಆದರ್ಶಗಳನ್ನ ಆ ಪಾಲನೆ ಮಾಡೋದ್ರಲ್ಲಿ ಬಹಳ ಮುಂದಿದೆ ಅಂತಕ್ಕಂಥ ಒಂದು ಸಂತೋಷದ ವಿಚಾರ. ಆನೇಕಲ್ಲಿಗನಾಗಿ ನನಗೆ ಬಹಳ ಹೆಮ್ಮೆ ತರ್ತಕ್ಕಂಥ ವಿಚಾರ. ರಾಜ್ಕುಮಾರ್ ಅವರ ಜೀವನ ಆದರ್ಶಗಳನ್ನ, ಅವರ ವ್ಯಕ್ತಿತ್ವವನ್ನ ಅನೇಕ ಕೃತಿಗಳಲ್ಲಿ ಹಿಡಿದಿರ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಕ್ಕಂಥ ಒಂದು ಅವಕಾಶ ನನಗೆ ಸಿಕ್ತು. ಹೀಗಾಗಿ ರಾಜ್ಕುಮಾರ್ ಅವರ ನಿರ್ದೇಶಕರು, ನಮ್ಮ ಕನ್ನಡದ ಸಾಹಿತಿಗಳು, ಅವರ ಚಲನಚಿತ್ರಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಂದು ಆ, ಆ, ಜನಗಳಿರಬಹುದು, ಅವರ ಒಡನಾಡಿಗಳಿರಬಹುದು, ಎಲ್ಲರನ್ನ ಸಂದರ್ಶನ ಮಾಡಿ ಸುಮಾರು ಹದಿನಾರು ಪುಸ್ತಕಗಳನ್ನು ನಾನು ಇದುವರೆಗೆ ಆ ಮಾಡಿದ್ರೂ ಸಹಿತ ಒಂದು ಹೆಮ್ಮೆಯ ವಿಚಾರ ಏನಪ್ಪಾ ಅಂತಂದ್ರೆ, ರಾಜ್ಕುಮಾರ್ ಅವರ ಮೊದಲ ಚಿತ್ರಕ್ಕೆ ಹಾಡನ್ನ ಬರೆದಂತ ಬರೆದ ಒಬ್ಬ ಕವಿ ನಮ್ಮ ಆನೇಕಲ್ನವರು, ಲಾವಣಿ ನಂಜಪ್ಪನವರು ಅಂತಕ್ಕಂಥ ಒಂದು ದಾಖಲೆ ನಮ್ಮ ಊರಿಗಿದೆ. ಹಾಗಾಗಿ ಆ ನಾವು ಹೆಮ್ಮೆ ಪಡಬಹುದಾದಂತ ಮತ್ತೊಂದು ವಿಚಾರ ಅಂತಂದ್ರೆ, ರಾಜ್ಕುಮಾರ್ ಅವರ ಅನೇಕ ಚಲನಚಿತ್ರಗಳು ನಮ್ಮ ಆನೇಕಲ್ನಲ್ಲಿ ಆ ಚಿತ್ರೀಕರಣ ಆಗಿದೆ. ಅದರಲ್ಲಿ ಹಸಿರು ತೋರಣ ಇರಬಹುದು, ಮಲ್ಲಮ್ಮನ ಪವಾಡ ಇರಬಹುದು, ತುಂಬಿದ ಕೊಡ ಇರಬಹುದು, ಇವೆಲ್ಲ ಕೂಡ ಆನೇಕಲ್ನಲ್ಲಿ ಚಿತ್ರಿತವಾಗಿರ್ತಕ್ಕಂಥ ಅಮೋಘವಾದಂತಹ ಚಿತ್ರಗಳಾಗಿದೆ. ನಮ್ಮ ಆನೇಕಲ್ನ ಇವತ್ತು ಕೂಡ ದಶಕಗಳ ಹಿಂದೆ ನಾವು ನೋಡಬೇಕು ಅಂತಂದ್ರೆ ರಾಜ್ಕುಮಾರ್ ಅವರ ಚಿತ್ರಗಳನ್ನ ನೋಡಿದ್ರೆ ನಾವು ಆನೇಕಲ್ಲಿನ ಪರಿಸರ ಇರಬಹುದು, ಆನೇಕಲ್ಲಿನ ಒಂದು ಜನಜೀವನ ಇರಬಹುದು, ಖಂಡಿತ ಅದ್ರಲ್ಲಿ ನಾವು ಕಾಣಬಹುದು. ಅವತ್ತಿನ ಹಸಿರಿನ ಪರಿಸರಗಳಿರಬಹುದು, ಇವೆಲ್ಲವನ್ನ ಕೂಡ ನಾವು ರಾಜ್ಕುಮಾರ್ ಅವರ ಭೇಟಿ ಮಾಡಿದಾಗ ಹೇಳ್ತಿದ್ವಿ, ಅಣ್ಣ ಅವರೇ ನಿಮ್ಮ ಚಲನಚಿತ್ರಗಳು ಇಂತಿಂತ ಚಲನಚಿತ್ರಗಳು ನಮ್ಮ ಆನೇಕಲ್ನಲ್ಲಿ ಚಿತ್ರಣ ಆಗಿದೆ ಅಂತ ಸಂತೋಷ ನಮ್ಗಿದೆ, ನೀವು ನಮ್ಮ ಆನೇಕಲ್ಗೆ ಪಾದಾರ್ಪಣೆ ಮಾಡಿದ್ರಿ ಈ ಒಂದು ಈ ಒಂದು ಹಿನ್ನೆಲೆಯಲ್ಲಿ ಅಂತೇಳಿ ಹೇಳಿದಾಗ ತುಂಬಾ ಸಂತೋಷ ಪಡ್ತಾ ಇದ್ರು ರಾಜ್ಕುಮಾರ್ ಅವರು. ಆ ಘಟನೆಗಳನ್ನೆಲ್ಲ ಮೆಲುಕು ಹಾಕ್ತಿದ್ರು, ಇಲ್ಲಿನ ಜನಗಳನ್ನ, ಜನಗಳ ವಿಶ್ವಾಸವನ್ನ, ಪ್ರೀತಿಯನ್ನ ಅವರು.
ಇಡೀ ಜಗತ್ತಿನ ಬೆಳೆಯೋರು ಸಹಿತ ನಾವು ನೋಡ್ತಕ್ಕಂಥದ್ದು ನಮ್ಮೂರಿಂದನೇ. ಹಾಗಾಗಿ ರಾಜ್ಕುಮಾರ್ ಅವರನ್ನ ನಮ್ಮೂರಿಂದ ನಾವು ಕಲ್ಪನೆ ಮಾಡ್ಕೊಳ್ತಕ್ಕಂಥ ಒಂದು ದೊಡ್ಡ ಒಂದು ಬಂಗಾರದ ಅವಕಾಶವನ್ನ ಅವರು ಕೂಡ ನಮಗೆ ಅವರ ಚಲನಚಿತ್ರಗಳು.
ಆ, ಮೂಲಕ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಊರಿನ ಬಗ್ಗೆ ವಿಶೇಷವಾದಂತಹ ಹೆಮ್ಮೆ ಇತ್ತು. ಆ ಹೆಮ್ಮೆಗೆ, ಆದರ್ಶಗಳಿಗೆ ಅನುಗುಣವಾಗಿ ನಮ್ಮ ಡಾಕ್ಟರ್ ಸಿ ಜಿ ಮೋಹನ್ ಅವರು ಈ ಸಂಘದ ಮೂಲಕ ಅವರನ್ನು ನೆನಪಿಸ್ಕೊಳ್ತಕ್ಕಂಥ ಆದರ್ಶವಾದ ಕೆಲಸಗಳನ್ನ ಈ ನಮ್ಮ ಯುವಕರ ಆ, ಪಡೆಯಿಂದ, ನಮ್ಮ ಪ್ರಸಾದ್ ಅವರು ಏನಿದ್ದಾರೆ ಆನೇಕಲ್ ಸಂಘದ ಅಧ್ಯಕ್ಷರು, ಅವರ ಮೂಲಕ ಬಹಳ ಒಳ್ಳೆಯ ಕೆಲಸಗಳನ್ನ ಇವತ್ತು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಆ ಒಂದು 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 ಆಸೆ ಇದೆ. ನಮ್ಮ ಡಾಕ್ಟರ್ ಅವರು ಹೇಳಿದ್ರು, ಶತಮಾನೋತ್ಸವ, ರಾಜ್ಕುಮಾರ್ ಅವರ ಶತಮಾನೋತ್ಸವ ಏನೇನು ಒಂದು ಮೂರು ವರ್ಷಕ್ಕೆ ಬರಲಿದೆ, ಆ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ನಾವು ಹಾಕೋಬೇಕು ಅಂತ ಹೇಳಿದ್ದಾರೆ. ಸೊ ಸೊ ಹಾಗಾಗಿ ಆ ಸಂದರ್ಭಕ್ಕೆ ರಾಜ್ಕುಮಾರ್ ಅವರ ಒಂದು ಸ್ಮಾರಕವನ್ನ ನಮ್ಮ ಆನೇಕಲ್ಲಲ್ಲಿ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಆ ಒಂದು ಒಂದು ಸದಾಶಯ ಇದೆ. ಆ ಹೆಬ್ಬಯಕೆಯನ್ನ ನಾವೆಲ್ಲರೂ ಕೂಡಿ ಆ ನಡೆಸ್ಕೊಳ್ಳೋಣ, ಅದನ್ನ ಕಾರ್ಯಗತ ಮಾಡೋಣ ಅಂತಕ್ಕಂಥ ಒಂದು ಆಶಯವನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ಆ, ನಮಸ್ಕಾರ.